ಒಂದು ಲೆಟರ್ ರೆಡಿ ಮಾಡಪ್ಪ ಯಾಕೆ ಅಂತಂದ್ರೆ ನಾನು ಕೊಟ್ಟು ಮಾತಿಗೆ ತಪ್ಪುವ ವ್ಯಕ್ತಿ ಅಲ್ಲ ಲಾಸ್ಟ್ ಬಂದಾಗ ಲಾಸ್ಟ್ ಬಂದಾಗ ನಿನ್ನ ಜೀವನ ಸೊಳ ಸರ್ ಕಾಂಗ್ರೆಸ್ ಆಸ ಆಗಿ ಅಣ್ಣದ ಉಳಿಸ ದೇವಸ್ಥಾನ ಜೀವನ ಸೊಳ ಸರ್ ಕಾಂಗ್ರೆಸ್ ಅವರ ಕಾಸಾಗಿ ಅಣ್ಣದ ಸಣ್ಣ ಸರಣ ಸವಾಲಕ್ಕೆ ದೇವಸ್ಥಿರ ಯಾವುದೋ ಒಂದು ಆಸೆ ಇಟ್ಕೊಂಡು ಯಾವುದೋ ಒಂದು ದುಡ್ಡು ಮಾಡಬೇಕು ಇನ್ನೊಂದು ದೊಡ್ಡ ಸಾವುಕಾರನಾಗ್ಬೇಕಂತ ನಮ್ಮ ತಾಯಂದಿರು ತಾಲೂಕ್ ಬಂದಿಲ್ಲ ನಾನು ಪಕ್ಕ ತಾಲೂಕು ರಂಗೇತಾನೆ ಯಾರೋ ಒಬ್ರು ಕೇಳಿದ್ರು ಸರ್ ಏನಾಗ್ಬೇಕು ಸರ್ ನೀವು ಅಂತ ಕೇಳಿದ್ರು ಶಿವನಾಜಪುರ ಇಂದ ಬಂದಿದ್ರಿ ಸರ್ ಅವನ್ ಅವನ ಬಂದಿದ್ದ ಬಂದಿತ್ತು ಕೊಟ್ಟಿಲ್ಲ ಪ್ರಶ್ನೆ ಕೇಳ್ತಾನಂತ ಇವತ್ತು ಈ ಒಂದು ಎರಡು ವರ್ಷಗಳಲ್ಲಿ ಐಯಷ್ಟು ಪ್ರಶ್ನೆ ಕೇಳ್ತಕ್ಕಂಥ ಶಾಸಕ ಯಾರ ಅದು ಅಯ್ಯಷ್ಟು ಪ್ರಶ್ನೆ ನಾನು ಏನಕ್ಕೆ ಮಿಸ್ ಆದರೆ ಸೆಷನ್ ಮಿಸ್ ಆಗಲ್ಲ ಸೆಷನ್ಗೆ ನಾನು ಮಾಡ್ದೆ ನಾನು ಇಲ್ಲ ಯಾವ ಊರಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ರೆ ಆ ದೇವಸ್ಥಾನ ಮುಂದೆ ಶುಕ್ರವಾರ ಒಂದು ಹತ್ತು ಜನ ಭಿಕ್ಷಿ ಕೂತ್ಕೊಂತಾರೆ ಅದೇ ಊರಲ್ಲಿ ಯಾವ ಊರಲ್ಲಿ ಶಾಲೆ ಇಲ್ಲ ಆ ಶಾಲೆ ಕಟ್ಟಿದ್ರೆ ಬಹುಶಃ ಮಗು ಯಾವುದೋ ಒಂದು ಮಟ್ಟಕ್ಕೆ ಬೆಳಿಬಹುದು ಅನ್ನೋ ಕಾರಣಕ್ಕೋಸ್ಕರವಾಗಿ ನನ್ನ ಶೈಕ್ಷಣಿಕ ಶಬ್ದಕ್ಕೆ ಗೊತ್ತು ಕೊಟ್ಟೆ ಆ ಸಂಘ ಈ ಸಂಘ ಅಂತ ಇರಲಿಲ್ಲ ಈಗ ನನ್ನ ಮಗನ ಪ್ರತಿಯೊಂದು ಸಂಘ ಹುಟ್ಟಿಕೊಂಡು ಆ ಸಂಘನ ಒಬ್ಬೊಬ್ಬರು ಮುಖ ನೋಡೋ ಒಂಥರಾಗಿ ನಿಮ್ಮ ಎಫೆಕ್ಟ್ ನಿಮ್ಮ ಒಂದು ಇದು ನಿಮ್ಮ ರಾಷ್ಟ್ರಣ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ ವಾನ್ ಸೃಷ್ಟಿ ವಾಡೋ ಗುಂಪು ಈಡ ಸೃಷ್ಟಿ ಈಡೋ ಗುಂಪು ಅಯ್ಯಪ್ಪ ಎಲ್ಲರೂ ನಾವು ನಾವು ನೀವು ಲಾಸ್ಟ್ ಎಲ್ಲಾರು ಕೇಳಿದ್ದೆ ನೀನು ಏನಾದರೂ ಕೊಡಪ್ಪ ಇಡೀ ಜಿಲ್ಲೆದ ನನ್ನ ತಾಲೂಕು ಅಷ್ಟು ಬರ್ಬೇಕು ನನ್ನ ತಾಲೂಕು ಬರ್ಬೇಕು ಅದಕ್ಕೆ ಎಲ್ಲ ಒಂದು ಟೀಚರ್ಸ್ ಒಂದು ಇವ್ರನ್ನ ನಮ್ಮ ಹೆಡ್ ಮಾಸ್ಟರ್ ಮೀಟಿಂಗ್ ಕರಿಬಿಟ್ಟು ಮೆಡಿಕಲ್ ಕಾಲೇಜ್ ಕೊಟ್ಟುಬಿಟ್ರೆ ಕೊಟ್ಟಿಲ್ಲ ಮೆಡಿಕಲ್ ಕಾಲೇಜ್ ಮಾರಾಕೋರೇ ಇವ್ರು ಯಾರೋ ಗೊತ್ತಾನೆ ಯಾರು ಪಟಾಕಿ ಹಚ್ಚಿದ್ರು ನನಗೆ ಇವ್ರೇನ್ ತಿಳ್ ಅನ್ಸ್ ನನಗೆ ಅದು ನಿಮಗೆ ಫುಲ್ ಪಾಯಿಂಟ್ ನೀವು ಓದಿಲ್ಲ ನಾನು ಬುಕ್ ಎಲ್ಲ ಬಿಸಾಕ್ತಾರೆ ಸ್ಟೇಷನ್ ಅಲ್ಲಿ ಖಾಸಗಿ ಸಹೋ ಸರ್ಕಾರಿ ಭೂಮಿಯನ್ನು ಬೇರೆಯವರಿಗೆ ನಾವು ಕೊಟ್ಟು ಮೆಡಿಕಲ್ ಕಾಲೇಜ್ ಮಾಡಿಸ್ತೀವಿ ಅಂತ ನಾನು ಘೋಷಣೆ ಮಾಡಿದ್ದು ಇವ್ರು ಪಟಾಯಕ ಹಚ್ಚಿದ ಚಿದೇವರು ಅದು ಏನಂತ ಗೊತ್ತಿಲ್ಲ ನನಗೆ ಅರ್ಥ ಆಗ್ತಾ ಇಲ್ಲ ಇವತ್ತು ಯಾಕೆ ನಮ್ಮ ಕೋಲಾರ ಜಿಲ್ಲೆಯವರು ಇಷ್ಟು ಹಣ ಹತ್ರ ಆಗ್ತಾ ಇದೀವಿ ಅದು ಮುಳಬಾಗ ಇಷ್ಟು ಹಣ ಅದೇ ಸೋಮವಾರದವ್ರೆ ಜಗಳ ಕೇಳ್ತಾ ಇದ್ದಾರೆ ಯಾಕೆ ನಾವು ಟ್ಯಾಕ್ಸ್ ಕಡ್ತಾ ಇಲ್ವಾ ನಾವು ಈ ಭೂಮಿಲಿ ಇಲ್ವಾ ಕರ್ನಾಟಕ ರಾಜ್ಯದಲ್ಲಿ ಬುಕ್ ಪಡ್ತಾರೆ ಇಲ್ವಾ ಎಲ್ಲರೂ ಪಡ್ತಾ ಇದ್ವಿ ನಮ್ಗೆ ಕೊಡ್ತಾ ಇಲ್ಲ ರಾಜಕಾರಣ ರಾಜಕಾರಣ ದಯವಿಟ್ಟು ಇನ್ನಾದರೂ ನೀವು ಅರ್ಥ ಮಾಡಿಕೊಂಡು ಸೊ ಯಾವುದು ಪಕ್ಷ ಮುಖ್ಯ ಅಲ್ಲ ನಮ್ಗೆ ಅಭಿವೃದ್ಧಿ ಮುಖ್ಯ ಪಕ್ಷ ಮುಖ್ಯ ಅಲ್ಲ ಅಭಿವೃದ್ಧಿ ಮುಖ್ಯ ಸೊರ್ತಕ್ಕಂಥ ಎಲ್ಲ ನನ್ನ ನಾಯಕರಿಗೆ ಒಂದಿಸುತ್ತೆ ಹೆಸರು ಹೇಳಿದ್ರೆ ತುಂಬಾ ಲಾಂಗ್ ಇದೆ ಕ್ಷೇತ್ರ ಶಿಷ್ಟಾಧಿಕಾರಿಗಳಾಗಿರ್ತಕ್ಕಂಥ ಅವ್ರದ್ದೇ ಒಂದು ದಾಟಿಯಲ್ಲಿ ಹೆಸರು ಮಾಡ್ತಕ್ಕಂಥ ನನ್ನ ನಿರೀಕ್ಷೆ ಮೀರಿ ಕೆಲಸ ಮಾಡ್ತಾ ಇದ್ದಾರೆ ಬಹುಶಃ ಒಂದು ಕುಟುಂಬ ಸರಿ ಹೋಗ್ಬೇಕಾದ್ರೆ ಕುಟುಂಬ ಸದಸ್ಯರು ಸರಿ ಹೋಗ್ಬೇಕು ನಾನೊಬ್ಬ ಜೆಡಿಎಸ್ ಎಮ್ ಎಲ್ ಎ ಗೆದ್ದಿದ ತಕ್ಷಣ ಏನೋ ಒಂದು ಉಮ್ಮ ಏನೋ ಒಂದು ಮಾಡ್ಬೇಕು ತಾಲೂಕಿಗೆ ಒಂದು ದೊಡ್ಡ ಕನಸಿಟ್ಕೊಂಡು ಬಂದೆ ಆಗ ಈ ಹಳೆಯ ಅಧಿಕಾರಿಗಳ ಒಂದು ಅಟ್ಟಹಸ ಮತ್ತು ಅವರು ನೋಡಿದಾಗ ಎಲ್ಲೋ ಒಂದು ಕಡೆ ಭಯ ಆಯ್ತು ನನಗೆ ಹೆಂಗಪ್ಪ ಇವ್ರು ಇಟ್ಕೊಂಡು ಸಂಸಾರ ನಡೆಸೋದು ಕ್ರಮೇಣವಾಗಿ ಕ್ರಮೇಣವಾಗಿ ನಾನು ಮಾಡ್ಬೇಕಂತ ಕೆಲಸ ಅಭಿವೃದ್ಧಿ ಕೆಲಸ ಅಲ್ಲ ಅಭಿವೃದ್ಧಿ ಮಾಡ್ತಕ್ಕಂಥ ಅಧಿಕಾರಿಗಳು ಹೇಳ್ಬಿಟ್ಟು ಕ್ರಮೇಣವಾಗಿ ಕ್ರಮೇಣವಾಗಿ ಎಲ್ಲ ಅಧಿಕಾರಿಗಳು ಒಬ್ಬೊಬ್ಬರನ್ನೇ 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 ಆಪರೇಷನ್ ಮಾಡಿ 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 ತೊಂಬತ್ತು ಪರ್ಸೆಂಟ್ ಇವತ್ತು ಅಧಿಕಾರಿಗಳು ಸರಿ ಹೋಗಿದ್ದಾರೆ ಅಧಿಕಾರಿಗಳು ಸರಿ ಹೋದರೆ ಮಾತ್ರ ತಾಲೂಕು ಅಭಿವೃದ್ಧಿಗೆ ಅದು ಪೂರಕವಾಗ್ತದೆ ಅನ್ನೋದ ನನ್ನ ಫಸ್ಟ್ ಕಲಿತೆ ಈಗಾಗಲೇ ಎಲ್ಲ ಅಧಿಕಾರಿ ಕೂಡ ತುಂಬಿದ್ದಾರೆ ಆಲ್ಮೋಸ್ಟ್ ಅದರಲ್ಲಿ ಕೂಡ ತೊಂಬತ್ತು ಪರ್ಸೆಂಟ್ ಅಧಿಕಾರಿಗಳು ನಮ್ಮ ಲೇಡೀಸ್ ಅಧಿಕಾರಿಗಳು ತೊಂಬತ್ತು ಪರ್ಸೆಂಟ್ ಅಧಿಕಾರಿಗಳು ಯಾರಿಗೂ ಗೊತ್ತಿಲ್ಲ ಅದು ಸೆಲೆಂಟಾಗಿ ಲೇಡೀಸ್ ತುಂಬಿಸ್ಕೊಡ್ಬೇಕು ಯಾಕಂದರೆ ಈ ಜೆಂಟ್ಸ್ ನೈಟ್ ಪಾರ್ಟಿಗೆ ಹೋಗ್ತಾ ಲೇಡೀಸ್ ಪಾರ್ಟಿಗೆ ಹೋಗಲ್ಲ ಸೊ ಹೌದು ಇಟ್ಕೊಂಡು ಎಲ್ಲ ಏಳೆಲ್ಲ ಸಬ್ಲಿ ಆಫೀಸ್ ಇಂದ ಹಿಡಿದು ಇಂದ ಹಿಡಿದು ಎಲ್ಲ ಅಧಿಕಾರಿಗಳು ಲೇಡೀಸ್ ಅಧಿಕಾರಿ ತುಂಬಿಸ್ಕೊಂಡು ಇವತ್ತು ಅವರಿಗೆ ವಿಶೇಷವಾಗಿ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ ನನ್ನೆಲ್ಲ ಮಹಾ ಇವತ್ತು ನನ್ನ ಟೀಚರ್ಸು ನನಗೆ ಈ ಒಂದು ಸೌಭಾಗ್ಯ ಸಿಗುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ ಇವತ್ತು ಈ ಒಂದು ದಿನ ಅಂತ ಬಹುಶಃ ನಾನೇ ತಪ್ಪಿದರೆ ಬಹುಶಃ ಎಲ್ಲೋ ಒಂದು ಕಡೆ ನನಗೆ ಕುಂಡಿತವಾಗ್ತಾ ಇತ್ತು ಈ ಒಂದು ದಿನ ಅಂತ ನಾನು ನೋವಾಗ್ತಾಯಿದೆ ಸೊ ನಾನು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಜಯರಾಮ್ ರೆಡ್ಡಿ ಅವರಿಗೆ ನಾನು ಮನಸ್ಸು ಪೂರ್ತಿ ನಾನು ತಾಣಿಸೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಜಯರಾಮ್ ರೆಡ್ಡಿ ಅವರು ನನ್ನ ಟೂ ತೌಸಂಡ್ ಏಯ್ಟೀನ್ ಬಂದಾಗ ನನ್ನ ಜೊತೆ ಇರಲಿಲ್ಲ ಅವರು ಕೊತ್ರಿ ಮಂಜೂರು ಕಡೆ ಇದ್ದು ಟೂ ತೌಸಂಡ್ ಟ್ವೆಂಟಿ ತ್ರೀ ನನ್ನ ಜೊತೆ ಬಂದರು ಅವಾಗ ಎಲ್ಲೋ ಒಂದು ಕಡೆ ನನಗೆ ಡೌಟ್ ಇತ್ತು ಏನಂತಂದ್ರೆ ಹೆಂಗಪ್ಪ ಇವ್ರನ್ನ ಸಾಕೋದು ಅಂತ ಇದು ಪೆದ್ದ ಆನಿಲ್ವಾ ಜೊತೆ ಒಣಬೇಕು ಹಂಗಿದೆ ಎಷ್ಟು ಸಾಕಿದೆ ಅಂತ ಬಹುಶಃ ನನ್ನ ನಿರೀಕ್ಷೆ ತಪ್ಪಾಯಿತು ಬಹುಶಃ ಇಂತ ಲೀಡರ್ನ ಪಡೆದಿರ್ತಕ್ಕಂಥ ಈ ತ್ರಿಮಾ ಪಂಚಾಯತಿ ನಾನು ಸೌಭಾಗ್ಯ ಅಂತ ಹೇಳ್ಬೋದು ನಾನು ಸೌಭಾಗ್ಯ ಅಂತ ಹೇಳ್ಬೋದು ನನಗೆ ಏನೇ ಹೇಳಿ ಕೂಡ ಇಲ್ಲ ನಾನು ಏನೇ ಹೇಳಿ ಕೂಡ ಚೇತನ್ ಸರ್ ಚೇತಮದ ಸರ್ ಏನ್ ನನ್ನ ಯಾವ್ದೋ ಒಂದು ವಿಚಾರದಲ್ಲಿ ಇಸ್ಪೇಟೆ ಏಮೋ ನೋರ್ಕೋಂತಪೇಟೆಸ್ತಾನೆ ಏನೇ ಆತರ ಒಂದು ದೊಡ್ಡ ಮನಸ್ಸು ಇರಬೇಕು ಖಂಡಿತಾಗ್ಲು ಎಲ್ಲ ನಾವೆಲ್ಲ ತುಂಬಾತ್ರ ಎಲ್ಲ ಲೀಡರ್ಸ್ ನಾವೆಲ್ಲ ಸೇರಿ ಈ ಒಂದು ಶಾಲೆ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಏನು ನಿಮ್ಮ ಕಾಳಜಿ ಇದೆ ಬಹುಶಃ ನಾಲ್ಕು ಶಾಸಕರಿಂದ ಮಾತ್ರ ಅಭಿವೃದ್ಧಿ ಆಗುತ್ತೆ ತುಂಬ ಫುಲ್ ಆಗುತ್ತೆ ನಾವೆಲ್ಲ ಸೇರಿದ್ರೆ ಮಾತ್ರ ಅಭಿವೃದ್ಧಿಗೆ ರೂಪವಾಗ್ತದೆ ಸೊ ದಯವಿಟ್ಟು ಏನು ಇವತ್ತು ಪೋಷಕರು ಮತ್ತು ಇವತ್ತು ಇವತ್ತು ಈ ಸ್ಕೂಲ್ನಲ್ಲಿ ಇರ್ತಕ್ಕಂಥ ಒಂದು ಕಾಳಜಿ ಏನಿದೆ ನಾನು ನಿನ್ನೆ ಮೊನ್ನೆ ನೆನ್ನೆಲ್ಲ ಮೊನ್ನೆ ಫೋನ್ ಮಾಡಿ ನಮ್ಮ ಪಿ ಎ ನಾಗೇಶ್ ಫೋನ್ ಮಾಡಿ ಒಂದು ಲೆಟರ್ ರೆಡಿ ಮಾಡಪ್ಪ ಅಂತಂದ ಯಾಕೆ ಅಂತಂದ್ರೆ ನಾನು ಕೊಟ್ಟು ಮಾತಿಗೆ ತಪ್ಪು ವ್ಯಕ್ತಿ ಅಲ್ಲ ಲಾಸ್ಟ್ ಬಂದಾಗ ಲಾಸ್ಟ್ ಬಂದಾಗ ಇಲ್ಲಪ್ಪ ಹಂಗೆ ನೀವು ಏನೇ ಇಲ್ಲ ಚಪಾಂಡ್ ಹೊಡಿತಾ ಇದ್ರಿ ಲಾಸ್ಟ್ ಬಂದಾಗ ನಾನೊಂದು ಮಾತು ಕೊಟ್ಟಿದ್ದೆ ಇಸ್ಕಿತ್ ನೋಡಿಬಿಟ್ಟು ಕಾಂಪೌಂಡ್ ಹಾಕ್ಸ್ಕೊಡ್ತೀನಿ ಅಂತ ಸ್ಟಾರ್ಟ್ ಮಾಡಿ ಅಂತ ಕೂಡ ಹೇಳಿದ್ದು ಎನ್ಆರ್ಜಿ ವರ್ಕಲ್ಲಿ ಅದು ಖಾಸಗಿ ಇರೋದಕ್ಕೆ ಸ್ವಲ್ಪ ಗಲಾಟೆ ಇತ್ತು ಸೊ ಅದರಿಂದ ನೆನ್ನೆ ಡಿ ಸಿಗೆ ಗೆ ನಾನು ಹತ್ತು ಲಕ್ಷ ಅಮೌಂಟ್ನ ಕಾಂಪೌಂಡಿಗೆ ಅಂತ ಕಳಿಸ್ಬಿಟ್ಟು ನಾನು ಜಯರಾಮ್ ರೆಡ್ಡಿಗೆ ಫೋನ್ ಮಾಡಿ ಹೇಳಿದೆ ಈ ವರ್ಕ್ನ ಯಾವಾಗ ಸ್ಟಾರ್ಟ್ ಮಾಡ್ತೀಯಪ್ಪ ಇಂಡ ಈ ವಾರದಲ್ಲಿ ಒಂದು ಸ್ಟಾರ್ಟ್ ಮಾಡ್ಕೋ ಈ ಕಾಂಪೌಂಡ್ ವ್ಯವಸ್ಥೆ ಸ್ಕೂಲ್ ಮಾಡಿಕೊಡು ಕೂಡ ನೆನ್ನೆ ಲೆಟರ್ ಕಳಿಸ್ಬಿಟ್ಟು ಬಂದಿದ್ದೀನಿ ಎಂಟು ದಿವಸ ಒಳಗಡೆ ನಮ್ಮ ಜಯರಾಮ್ ರೆಡ್ಡಿ ಅವರು ವರ್ಕ್ ಸ್ಟಾರ್ಟ್ ಮಾಡ್ತಾರೆ ಸರ್ ಕಾಂಗ್ರೆಸ್ ಅವ್ರಿಗೆ ಕಾಸ್ ಅವನೇ ದುಡ್ಲಿಸ್ತಾ ಸವಾಲು ನನಗೆ ದೇವಸ್ಥಾನ ಕರ್ನಾಟಕ ನನಗೆಲ್ಲೋ ಒಂದು ಕಡೆ ನನಗೊಂದು ನೋವಿದೆ ಅದು ನೋವು ನಾನು ಹೇಳ್ಕೊಬೇಕು ವೇದಿಕೆ ಸಿಗ್ತಾ ಇಲ್ಲ ಹೇಳ್ಕೊಳಕ್ಕೆ ಆ ವೇದಿಕೆ ಯಾವಾಗ ಸಿಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದೀನಿ ಯಾವುದೋ ಒಂದು ಆಸೆ ಇಟ್ಕೊಂಡು ಯಾವುದೋ ಒಂದು ದುಡ್ಡು ಮಾಡಬೇಕು ಇನ್ನೊಂದು ದೊಡ್ಡ ಸಾವುಕಾರನಾಗಬೇಕಂತ ನಮ್ಮ ತಾಯಿ ತಾಲೂಕು ಬಂದಿಲ್ಲ ನಾನು ಪಕ್ಕ ತಾಲೂಕು ತಾನ ಯಾರೋ ಒಬ್ರು ಕೇಳೋದು ಸರ್ ಏನಾಗ್ಬೇಕು ಸರ್ ನೀವು ಅಂತ ಕೇಳಿದ್ರು ಶ್ರೀನಿವಾಸಪುರದಿಂದ ಬಂದಿದ್ದೀನಿ ಸರ್ ಅವನ ಶ್ರೀನಾಸಪುರ ಬಂದಿದ್ದನಪ್ಪ ಅವ್ನು ಕೆಟ್ಟಸ್ ಬೇಡ ಅಂತ ಹೇಳಿ ಅವ ಒಂದು ಕೆಟ್ಟ ಗಡಿ ಇಲ್ಲ ಅಂತೇಳಿ ಅಂತ ಬಹುಶಃ ಎಷ್ಟಾಗುತ್ತೋ ಅಷ್ಟು ನಾನು ಒಂದಂತೂ ಗೊತ್ತಾಗ್ತು ನನಗೆ ಈ ರಾಜ್ಯ ಸರ್ಕಾರದಿಂದ ಹಣ ಬರ್ತಾ ಇಲ್ಲ ಏನ್ ಮಾಡ್ಬೇಕಂತ ಗೊತ್ತಾಯ್ತು ಪ್ರತಿ ಸಾರಿ ಜಗಳ ಕೇಳ್ತಾ ಇದ್ದೀನಿ ಪ್ರತಿ ಸಾರಿ ಜಗಳ ಪ್ರತಿಯೊಬ್ಬರಿಗೂ ಲೆಟರ್ ಹಾಕೋದು ಪ್ರತಿಯೊಬ್ಬ ಪ್ರಶ್ನೆ ಕೇಳೋದು ನಿಮ್ಮ ಡಿಪಾರ್ಟ್ಮೆಂಟ್ ಏನಾಯಿತು ನಿಮ್ಮ ಡಿಪಾರ್ಟ್ಮೆಂಟ್ ಏನಾಯ್ತು ಈಗ ಏನಾಗಿದೆ ಈಗ ಎಲ್ಲರೂ ಕೊಟ್ಟಂಗೆ ನಾನು ಕೊಡೋಕೆ ಸ್ಟಾರ್ಟ್ ಮಾಡಿದ್ದಾರೆ ನೀನು ಕೊಟ್ಟಿಲ್ಲ ಪ್ರಶ್ನೆ ಕೇಳ್ತೇನೆ ಅಂತ ಇವತ್ತು ಈ ಒಂದು ಎರಡು ವರ್ಷಗಳಲ್ಲಿ ಅಯ್ಯಷ್ಟು ಪ್ರಶ್ನೆ ಕೇಳತಕ್ಕಂಥ ಶಾಸಕ ಯಾರ ಅದು ಅಯ್ಯಷ್ಟು ಪ್ರಶ್ನೆ ನಾನು ಏನಿಗೆ ಮಿಸ್ ಆಗೋದು ಕೂಡ ಸೆಷನ್ ಮಿಸ್ ಆಗಲ್ಲ ಸೆಷನ್ಗೆ ಮಿಸ್ ಆಗಲ್ಲ ನಾನು ಅಭಿವೃದ್ಧಿ ಪೂರ್ವಕವಾಗಿ ನಾನು ಫಸ್ಟ್ ಕೈ ಹಾಕಿದ್ದೆ ಬಂದು ನನ್ನ ಶಿಕ್ಷಕರಿಗೆ ನನ್ನ ಶೈಕ್ಷಣಿಕ ಕ್ಷೇತ್ರಕ್ಕೆ ಫಸ್ಟ್ ಕೈ ಹಾಕಿದೆ ಸಾಕಷ್ಟು ನಾನು ಕಷ್ಟಪಟ್ಟು ಹೊದ್ಕೊಟ್ಟು ನಾನು ಶಿಕ್ಷಕನ ಒಂದು ಮಾಡಿದೆ ನಾನು ತುಂಬ ಒಂದು ಮಾಡಿದೆ ನಾನು ಒಂದು ಮಾಡಿದೆ ನಾನು ಇಲ್ಲ ಯಾವ ಊರಲ್ಲಿ ಒಂದು ದೇವಸ್ಥಾನ ಕಟ್ಟಿದ್ರೆ ಆ ದೇವಸ್ಥಾನ ಮುಂದೆ ಶುಕ್ರವಾರ ಒಂದು ಹತ್ತು ಜನ ಭಿಕ್ಷಿ ಕೂತ್ಕೊಂತಾರೆ ಅದೇ ಊರಲ್ಲಿ ಯಾವ ಊರಲ್ಲಿ ಶಾಲೆ ಇಲ್ಲ ಆ ಶಾಲೆ ಕಟ್ಟಿದ್ರೆ ಬಹುಶಃ ಮಗು ಯಾವುದೋ ಒಂದು ಬೆಳಿಬೋದು ಬೆಳಿಬಹುದು ಕಾರಣಕ್ಕೋಸ್ಕರವಾಗಿ ನನ್ನ ಶೈಕ್ಷಣಿಕ ಶತ್ರೆ ಗೊತ್ತು ಕೊಟ್ಟೆ ಸಾಕಷ್ಟು ನಾನು ಗುಂಪುಗಳಿದ್ದು ಗುಂಪುಗಳೆಲ್ಲ ಒಂದು ಮಾಡಿದೆ ಒಂದು ಮಾಡಿದೆ ಒಂದು ಮಾಡಿದೆ ಏನೋ ಪ್ರಯತ್ನ ಪಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಶಿಕ್ಷಣ ದಿನಾಚರಣೆ ಮಾಡಿ ಎಲ್ಲ ಒಂದ್ ಮಾಡಿ ನಾನು ಒಂದ್ ಮಾಡಿದೆ ಆದರೆ ಮೊನ್ನೆ ಒಂದು ಘಟನೆಯಿಂದ ಮತ್ತೆ ಚಿತ್ರ ಆಗೋದು ಮತ್ತೆ ಚಿತ್ರ ಚಿತ್ರ ಆಗೋಯ್ತು ಎಷ್ಟು ನೋವಿದೆ ಅಂತಂದ್ರೆ ನಿಮಗೆ ಗೊತ್ತಿರಲಿ ನಾನು ರಾಜಕಾರಣ ಮಾಡಕ್ ನಾನು ರಾಜಕಾರಣ ಮಾಡೋಕೆ ಒಳಗಾಗಲು ಬಂದಿಲ್ಲ ಅಭಿವೃದ್ಧಿ ಮಾಡಕ್ಕೆ ಬಂದಿದ್ದೀನಿ ಆದರೆ ಎಲ್ಲಿಂದ ಸಾಧ್ಯ ಅಂತಂದ್ರೆ ಇಲ್ಲಿಂದ ಮಾತ್ರ ಸಾಧ್ಯ ಒಬ್ಬ ಅವಾಗಲೂ ಮಾತಾಡ್ತಾ ಇದ್ರು ಒಬ್ಬ ಡಾಕ್ಟ್ರು ತಪ್ಪು ಮಾಡಿದ್ರೆ ರೋಗಿ ಎಫೆಕ್ಟ್ ಆಗುತ್ತೆ ಒಬ್ಬ ಲಾಯರ್ ತಪ್ಪು ಮಾಡಿದ್ರೆ ಆ ಒಂದು ಇವ್ರ ಎಫೆಕ್ಟ್ ಆಗುತ್ತೆ ಅದು ಒಬ್ಬ ಶಿಕ್ಷೆ ಮಾಡ್ತಾ ಇದ್ದಾರೆ ಈ ಸಮಾಜಕ್ಕೆ ಆಗುತ್ತೆ ಭವಿಷ್ಯ ಇನ್ನಾದರೂ ನನ್ನ ಎಲ್ಲ ತಂದೆ ತಾಯಿಗಳು ಎಲ್ಲ ತಂದೆ ತಾಯಿಗಳು ಶಿಕ್ಷಕರು ಬಂದು ಎಲ್ಲ ತಂದೆ ತಾಯಿಗಳು ನಿಮ್ಮ ಪ್ರತಿಷ್ಠಿತ ಬಿಟ್ಟು ನೀವು ಒಂದು ಒಂದು ಮಾತು ನಿಮಗೆ ಗೊತ್ತಿರಲಿ ನಮ್ಮ ಕಾಲದಲ್ಲಿ ಶಿಕ್ಷಕರು ಮತ್ತು ಒಂದು ಏನು ನಮ್ಮ ಮಕ್ಕಳಿಗೆ ಒಂದು ಅಭಿನಯ ಒಂದು ಸಂಬಂಧ ಇತ್ತು ಗೊತ್ತಿಲ್ಲ ನಿಮಗೆ ನೀವು ಎಂಡ್ ಹೋಗಿ ಆ ಒಂದು ಎಮೋಷನಲ್ ಈ ಬರ್ತಾ ಇಲ್ಲ ಯಾಕೆ ಯಾಕೆ ನಮಗೆ ಯಾವಾಗ ಏನೋ ಒಂದು ಶಿಕ್ಷಕರು ಅಂದ್ರೆ ಅದೇನೋ ಬಾಂಧವ್ಯ ಬೇರೆ ಇವತ್ತು ಶಿಕ್ಷಕರು ಮಕ್ಕಳು ಬಗ್ಗೆ ಆದ್ರೆ ಇಡೀ ನಾವೆಲ್ಲ ಹೋಗಿ ಆ ಮದುವೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಆ ಸಂದರ್ಭ ಇವತ್ತು ನಮ್ಗೆ ನನ್ಸ್ಕೊಂಡ್ರೆ ಆ ಒಂದು ಬಾಂಧವ್ಯ ಬರ್ತಾ ಬರ್ತಾ ಆ ಅಟ್ಯಾಚ್ಮೆಂಟ್ ಹೋಗ್ತಾ ಇದೆ ಯಾಕೆ ಎಲ್ಲಿ ರಾಜಕಾರಣ ಇನ್ವಾಲ್ವ್ಮೆಂಟ್ ಆಗುತ್ತೆ ಅವಾಗ ರಾಜಕಾರಣ ಇರ್ಲಿಲ್ಲ ಆ ಸಂಘಗಳು ಇರ್ಲಿಲ್ಲ ಆಗ ಆ ಸಂಘ ಈ ಸಂಘ ಅಂತ ಇರಲಿಲ್ಲ ಈಗ ನನ್ನ ಮಗನ ಪ್ರತಿಯೊಂದು ಸಂಘ ಉಟ್ಕೊಂಡು ಆ ಸಂಘನ ಒಬ್ಬೊಬ್ಬರು ಮಗ ನೋಡುವ ನಂತರ ಆಗಿ ನಿಮ್ಮ ಎಫೆಕ್ಟ್ ನಿಮ್ಮ ಒಂದು ಇದು ನಿಮ್ಮ ರಾಜಕಾರಣ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ ವಾಹನ ಸೃಷ್ಟಿ ವಾಣೋ ಗುಂಪು ಈಡ ಸೃಷ್ಟಿ ಈಡೋ ಗುಂಪು ಅಯ್ಯಪ್ಪ ಎಲ್ಲರೂ ನಾವು ನಾವು ನೀವು ಲಾಸ್ಟ್ ಎಲ್ಲರೂ ಹೇಳ್ತಿದ್ರು ಅದೇನೋ ನಮ್ಮ ಅಂಕೀಲಪ್ಪ ಹೇಳ್ತಾ ಇದ್ರು ನಮ್ಮ ರೋಡಲ್ಲಿ ಹೋಗಲು ಗೊತ್ತಿಡಿತಾರೆ ಎಲ್ಲೋದ್ರು ನಿಮ್ಗೆ ಗೊತ್ತಿರ್ಲಿ ಸಾವನ್ನು ಗುರ್ತಿ ಇಡ್ತಾರೆ ನಮ್ಮ ಎಷ್ಟ್ ಸತ್ರು ನಮ್ ಎಷ್ಟ್ ಅಂತ ಹೇಳ್ತಾರೆ ಕೊನೆ ಹೋಗೋ ತನಕ ನಮ್ ಎಷ್ಟ್ರೆ ನಾವು ಕೊನೆ ಹೋಗೋ ತನಕ ಕೊನೆ ಹೋಗೋ ತನಕ ನಮ್ ಎಷ್ಟ್ರೆ ಮೇಲೆ ನಮ್ಮ ಎಷ್ಟ್ರೇನೆ ಅದನ್ನ ಯಾರು ನಾವು ಸರಿಪಡಿಸಕ್ಕೆ ಇದನ್ನ ಇದು ಮಾಡಕ್ ಆಗಲ್ಲ ಆದ್ರೆ ನಮ್ಮ ಆಗಲ್ಲ ನಮ್ಮ ಎಷ್ಟ್ರೆ ದಯವಿಟ್ಟು ಈ ಒಂದು ಗುರುವಂದನ ಕಾರ್ಯಕ್ರಮವನ್ನು ತುಂಬಾ ಅರ್ಥಗರ್ಭಿತವಾಗಿ ವ್ಯವಸ್ಥೆ ಮಾಡಿದ್ರೆ ತುಂಬಾ ಖುಷಿ ಆಯಿತು ಅದು ತುಂಬ ಲೇಟ್ ಆಯ್ತು ಅನ್ಕೊಳ್ತಾ ಹದಿಮೂರು ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ ನಾನು ಮೂರನೇ ಕಾರ್ಯಕ್ರಮ ಇದು ನೀನು ಹತ್ತು ಇದು ಕೊರಟಿಗೆ ಆಗಬೇಕು ನನಗಿಂದ ಹದಿಮೂರು ಮೊದಲೇ ಇದೆ ಏಳು ಕಾರ್ಯಕ್ರಮ ಇದೆ ಅದಲ್ವಾ ಯಾಕೆಂದ್ರೆ ನಾನು ಸೆಷನ್ ಶನಿವಾರಾಬಾನವರು ಮಾತ್ರ ಕ್ಷೇತ್ರಕ್ಕೆ ಬರ್ತಾ ಇದ್ದೀನಿ ಎಲ್ಲ ಡೇಟು ಕೊಟ್ಬಿಟ್ಟಿದ್ದೀನಿ ಸೊ ಅದರಿಂದ ಇವತ್ತು ಏನು ತುಂಬಾ ಅರ್ಥಗರ್ಭಿತವಾಗಿ ಈ ಒಂದು ಶಾಲೆನ ಮೇಂಟೈನ್ ಮಾಡಿದ್ರಿ ನಾನು ಒಂದೇ ನಾನು ಇವತ್ತು ನನ್ನ ನಮ್ಮ ಬಿ ಯು ಕೇಳಿದ್ದೆ ನೀನು ಏನಾದರೂ ಕೊಡಪ್ಪ ಇಡೀ ಜಿಲ್ಲೆದು ನನ್ನ ತಾಲೂಕು ಅಷ್ಟು ಬರ್ಬೇಕು ನನ್ನ ತಾಲೂಕು ಅದಕ್ಕೆ ಎಲ್ಲ ಒಂದು ಟೀಚರ್ಸ್ನ ಒಂದು ಅದು ಇವನ್ನ ನಮ್ಮ ಹೆಡ್ ಮಾಸ್ಟರ್ ಮೀಟಿಂಗ್ ಕರೀರಿ ಹಿಂಡ್ನಡೆಗೆ ಮೀಟಿಂಗ್ ಕರಿ ನಾವು ಸಂವಾದ ಮಾಡಬೇಕು ಏನು ಕೊರತೆ ಇದೆ ಅವ್ರ ಜೊತೆ ಮಾತಾಡಬೇಕು ಇವತ್ತು ಮಕ್ಕಳು ಇವತ್ತು ಬರಬೇಕು ಅಯಸ್ಗೆ ಬರಬೇಕು ಎಷ್ಟು ಬರಬೇಕು ತಪ್ಪಲ್ಲ ನಮಗೇನಂತಂದರೆ ಪ್ರತಿನಿತ್ಯ ಕೂಡ ಇವತ್ತೇನಾದರೂ ಒಂದು ಒಂದು ಆರು ತಿಂಗಳು ಏನೋ ಸರ್ಕಾರ ಆಗ್ಬಿಟ್ಟಿದ್ರೆ ಕತೆ ತೋರಿಸ್ತಾ ಇದೆ ನಾನು ಹೋಗೋ ಪಾಸ್ಟ್ಗೆ ಭವಿಷ್ಯ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಸರ್ಕಾರ ಸ್ಪಂದಿಸಿದ್ರೂ ಸರ್ಕಾರದಲ್ಲಿ ಅಮೌಂಟ್ ಇಲ್ಲ ಸರ್ಕಾರದಲ್ಲಿ ಖಜಾನೆ ಅಮೌಂಟ್ ಇಲ್ಲ ನಾಲ್ಕು ಲಕ್ಷ ಹದಿಮೂರು ಸಾವಿರ ನಾಲ್ಕು ಲಕ್ಷ ನಾಲ್ಕು ಲಕ್ಷ ಕೋಟಿ ಎಂಟು ಸಾವಿರ ಕೋಟಿ ಅನೌನ್ಸ್ ಮಾಡಿದ್ದಾರೆ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ತೋರಿಸೋದು ನನಗೆ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ತೋರಿಸಿದಾರೆ ನನಗೆ ಸಾಲ ತೋರಿಸು ಅರ್ಥಲ್ವಾ ನಾನು ಯಾರೋ ಹೇಳ್ತಾ ಇದ್ರು ಪಟಾಕಿ ಎಲ್ಲ ಬುದ್ಧಿ ನಂಗೆ ಅರ್ಥ ಆಗ್ತಾ ಇಲ್ಲ ಬಿಡುಗಲ್ ಕಾಲೇಜ್ ಕೊಟ್ಬಿಟ್ಟವ್ರು ಮೆಡಿಕಲ್ ಕಾಲೇಜ್ ಕೊಟ್ಬಿಟ್ಟವ್ರು ಕೊಟ್ಟಿಲ್ಲ ಮೆಡಿಕಲ್ ಕಾಲೇಜ್ ಮಾರಾಟ್ರೆ ಇವ್ರು ಯಾರೋ ಗೊತ್ತ ಪಟಾಕಿ ಹಚ್ಚಿದ್ರು ನಂಗೆ ಹೆಚ್ಚಿದ್ರು ನನಗೆ ಇವ್ರೇನ್ ತಿಕ್ಕಲೇ ನನಗೆ ಸಾಹು ನಿಮಗೆ ಫುಲ್ ಪಾಯಿಂಟ್ ನೀವು ಓದಿಲ್ಲ ನನ್ನ ಬುಕ್ ಎತ್ತಿಸಾಕ್ತಾರೆ ನಾನು ಸೆಷನ್ ಅಲ್ಲಿ ಖಾಸಗಿ ಸರ್ಕಾರಿ ಯುತ್ವದಲ್ಲಿ ಸರ್ಕಾರಿ ಭೂಮಿಯನ್ನು ಬೇರೆಯವರಿಗೆ ನಾವು ಕೊಟ್ಟು ಮೆಡಿಕಲ್ ಕಾಲೇಜ್ ಮಾಡಿಸ್ತೀವಿ ಅಂತ ನಾನು ಘೋಷಣೆ ಮಾಡಿದ್ದು ಇವ್ರು ಪಟಾಕಿ ಹಚ್ಚಿದ್ದೇ ಅದು ಏನಂತ ಗೊತ್ತಿಲ್ಲ ನನಗೆ ಅರ್ಥ ಆಗ್ತಾ ಇಲ್ಲ ಇವತ್ತು ಯಾಕೆ ನಮ್ಮ ಕೋಲಾರ ಜಿಲ್ಲೆಯವರು ಇಷ್ಟು ಹಣ ಹತ್ರ ಆಗ್ತಾ ಇದ್ವಿ ಅದು ಮುಳಬಾಗ ಇಷ್ಟು ಅನಾಥರ ಹತ್ರ ಆಗ್ತಾ ಇರ್ತಿವಿ ಸರ್ಕಾರಕ್ಕೆ ಒಂದು ಪ್ರಶ್ನೆ ಕೇಳಿ ನಾಳೆ ಸೋಮವಾರದ ಮೇಲೆ ಜಗಳ ಕೇಳ್ತಾ ಯಾಕೆ ನಾವು ಟ್ಯಾಕ್ಸ್ ಕಟ್ತಾ ಇಲ್ವಾ ನಾವು ಈ ಇಲ್ವಾ ಕರ್ನಾಟಕ ರಾಜ್ಯದ ಬುಕ್ ನಾವು ಇಲ್ವಾ ಎಲ್ಲರೂ ಕೊಡ್ತಾ ಇದ್ವಿ ನಮ್ಗೆ ಕೊಡ್ತಾ ಇಲ್ಲ ರಾಜಕಾರಣ ರಾಜಕಾರಣ ದಯವಿಟ್ಟು ಇನ್ನಾದರೂ ನೀವು ಅರ್ಥ ಮಾಡಿಕೊಂಡು ಸೊ ಯಾವುದು ಪಕ್ಷ ಮುಖ್ಯ ಅಲ್ಲ ನಮ್ಗೆ ಅಭಿವೃದ್ಧಿ ಮುಖ್ಯ ಪಕ್ಷ ಮುಖ್ಯ ಅಲ್ಲ ಅಭಿವೃದ್ಧಿ ಮುಖ್ಯ ಸೊ ಮುಂದೆ ಖಂಡಿತವಾಗ್ಲೂ ಬಹುಶಃ ನಾವು ಕೊಟ್ಟು ಏನು ಕನಸು ಓದ್ಕೊಂಡಿದ್ವಿ ಖಂಡಿತವಾಗ್ಲೂ ನನ್ಸಾಗುತ್ತೆ ಅನ್ನೋ ಭರವಸೆ ನಾನು ಹೋಗ್ತಾ ಇದ್ವಿ ಈ ಕಾರ್ಯಕ್ರಮ ಕರೆದು ಇವತ್ತು ಇಷ್ಟು ಚೆನ್ನಾಗಿ ಅರ್ಥಗರ್ಭಿತವಾಗಿ ಇವತ್ತು ಕಾರ್ಯಕ್ರಮ ಮಾಡಿದ್ವಿ ಎಲ್ಲ ಹೆಣ್ಮಕ್ಳಿಗೂ ನಮ್ಮ ಟೀಚರ್ಸ್ಗೆ ಸೀರೆ ಕೊಡೋ ಮುಖಾಂತರವಾಗಿ ಜೆಂಟ್ಸ್ಗೆ ಗೊತ್ತಿಲ್ಲ ವಾಲ್ಕಿ ಸೀರ್ಗೆ ಇಚ್ೀರ್ಲೆ ಕತೆ ಅಥವಾ ಅಥವಾ ಸೊ ದಯವಿಟ್ಟು ರೇಮಂಡ್ ಎಲ್ಲ ಬಟ್ಟೆ ಕೊಟ್ಟಿದ್ದಾರೆ ತುಂಬಾ ಅರ್ಥಗರ್ಭಿತವಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ ಒಗ್ಗಟ್ಟೆ ನಾವೆಲ್ಲ ಸೇರಿದ್ವಿ ಇದೇ ಒಗ್ಗಟ್ಟೆ ಪದ ಅಭಿವೃದ್ಧಿ ಕಡೆ ಅಭಿವೃದ್ಧಿ ಕಡೆ ಇರ್ಲಿ ಅಂತ ವಿಶೇಷವಾಗಿ ನನ್ನ ಬಗ್ಗೆ ಒಂದು ಮಾತಾಡ್ತೀನಿ ನಾನು ಯಾರು ಮೇಲೆ ಆದ್ರೂ ಕೋಪ ಮಾಡ್ಕೊಂಡ್ರೆ ಇಪ್ಪತ್ನಾಲ್ಕು ಗಂಟೆ ಮಾತಷ್ಟು ನನ್ನ ಇರ್ತಕ್ಕಂಥ ವಿಶೇಷ ನಾನು ಯಾರನ್ನ ಕ್ಯಾರಿ ಮಾಡಲ್ಲ ಅದು ಕ್ಯಾರಿ ಮಾಡಲ್ಲ ಯಾವ ದ್ವೇಷನೂ ಯಾವ ಇದನ್ನು ಕ್ಯಾರಿ ಮಾಡಿ ನಾನು ಮಾಡ್ತಾ ಹೋಗ್ತಾ ನಾನು ಮಾಡ್ತೋಗ್ತಾ ಇರ್ತದೆ ಸೊ ಅದರಿಂದ ದಯವಿಟ್ಟು ಬದ್ಧತೆಯನ್ನು ಕಾಪಾಡ್ಕೊಬೇಕು ಯಾಕಂದರೆ ಇದೊಂದೇ ನಮಗೆ ನಾಪಾಡ್ಕೊಬೋದು ಎಲ್ಟಿಮೇಟ್ಲಿ ನಾವು ಸಹಾಯಕತೆ ಮುಂಚೆ ಒಂದೇನೋ ಗೊತ್ತಾಗೋದು ವ್ಯಕ್ತಿತ್ವ ವ್ಯಕ್ತಿ ಹೇಗೆ ನಡ್ಕೊಂಬಂದು ನನಗೆ ಗೊತ್ತಾಗದೆ ಆ ವ್ಯಕ್ತಿತ್ವ ಮೇಲೆ ಆ ವ್ಯಕ್ತಿತ್ವ ಎಲ್ಲ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ ಸರ್ವತೋಮುಖ ಒಂದು ತಾಲೂಕಿನ ಅಭಿವೃದ್ಧಿಗೋಸ್ಕರ ನಾವೆಲ್ಲ ಒಳ್ಳೇದು ಮಾಡೋಣ ಅಂತ ಹೇಳ್ತಾ ಏನಿವತ್ತು ಮುಂದಿನ ದಿವಸದಲ್ಲಿ ಸರ್ಕಾರಕ್ಕೆ ಒಳ್ಳೆ ಮುದ್ದಿ ಬಂದು ಮುಳುಭಾಗದ ಕಡೆ ಕಣ್ಣು ತೋರಿಸ್ತಾರೆ ಅನ್ನೋ ಭರವಸೆ ಅವ್ರಿಗೆ ಶ್ರೀ ಆಂಜನೇಯ ಮತ್ತು ವಿನಾಯಕ ಇಬ್ಬರಿಗೂ ಬುದ್ಧಿ ಕೊಡ್ಲಿ ಅಂತ ಹೇಳ್ತಾ ಇಷ್ಟು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಟೀಚರ್ಸ್ಗೂ ನಾನು ಬರ್ತೀನಿ ಬಂದು ಪೂಜೆ ಸ್ಟಾರ್ಟ್ ಮಾಡ್ಬಿಡಿ ನಾನು ಎಷ್ಟು ಲೆಟರ್ ಕೊಡ್ತಾ ಮಾಡ್ಬಿಡು ಲಾಸ್ಟ್ ಪೂಜೆ ಪೂಜೆ ಬರ್ತೀನಿ ಅನ್ನೋದು ಸಾಕಷ್ಟು ಆವಾರ ಕೊಟ್ಟಿದ್ದಾರೆ ಈಗಾಗಲೇ ನನ್ನ ಲಿಸ್ಟ್ ಅಲ್ಲಿ ಅಣ್ಣ ನನ್ನ ಲಿಸ್ಟ್ ಅಲ್ಲಿ ಹಾಸ್ಪಿಟಲ್ ಇದೆ ನನ್ನ ಇಷ್ಟರಲ್ಲಿ ಹಾಸ್ಪಿಟ್ಲಿದೆ ಆಸ್ಪಿಟ್ಲನ್ನ ಖಂಡಿತವಾಗ್ಲೂ ನಾನು ಮಾಡ್ಕೊಡ್ತೀನಿ ಈ ಒಂದು ಏನು ತಿಂಡವಾಳ ಪಂಚಾಯತ್ ಹಾಸ್ಪಿಟ್ಲಿಗೆ ಖಂಡಿತವಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ನಾನು ಮಾಡಿ ಕೊಟ್ಟೇ ಕೊಡ್ತೀನಿ ಅದನ್ನ ಇದು ಭಾಷೆ ಕೊಡ್ತೀನಿ ಇನ್ನೊಂದು ಇಮ್ಯಾಂಡ್ ಇದ್ದರೆ ಯಾರು ನನ್ನ ಗಮನಕ್ಕೆ ಬಂದಿದೆ ಚೋಡೇಶ್ವರ ದೇವಸ್ಥಾನ ಹೋಗಿದ್ದೀನಿ ಆಲ್ರೆಡಿ ಐವರನ್ನ ಕರೆಸಿ ಜಯರಾಮಟ್ಟಿ ನಾನು ಕೂಡ ಐವರನ್ನು ಮಾತಾಡಿ ಹಣ ಸಾಕಾಗ್ತಾರೆ ಇಲ್ಲೂ ಜಾಸ್ತಿ ಬಿಡುಗಡೆ ಮಾಡಬೇಕು ಅಂತ ಕೂಡ ಡಿಮ್ಯಾಂಡ್ ಇಟ್ಟಿದ್ದೀನಿ ಅವರಿಂದಲೇ ಖಂಡಿತವಾಗ್ಲೂ ಕೊಡಿಸ್ಕೊಡ್ತೀನಿ ಇನ್ನೂ ಸಾಧ್ಯವಾಗದೇ ಇದ್ದರೆ ಖಂಡಿತವಾಗ್ಲೂ ನಾನು ಕೂಡ ಅದನ್ನು ನಡೆಸ್ಕೊಡ್ತೀನಿ ಖಂಡಿತ ಮಾತನಾಡಿಸಿಕೊಡ್ತೀನಿ ಅದರಿಂದ ಇವತ್ತು ಕಾರ್ಯಕ್ರಮಕ್ಕೆ ಏನಂತಂದ್ರೆ ಎಲ್ಲ ಬಂದು ಸಾಕಷ್ಟು ಜನ ನಮ್ಮ ಎಲ್ಲ ನಾಯಕರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಸಕ್ಸಸ್ ಮಾಡ್ಕೊಟ್ಟಿದ್ದೀಕೆ ತಮ್ಮೆಲ್ಲರಿಗೂ ಒಂದು ಸಹ ನಾನು ಮಾತು ಮುಗಿಸೋದ್ರಲ್ಲಿ ಎಲ್ಲರಿಗೂ ಒಳ್ಳೇದಾಗಿ